ಇವಾಗ ನೋಡಿ ಎಂಥ ನಿಮ್ಮ ಊಸರವಳ್ಳಿ ಆಟ ನಿಮ್ಮ Porter ಕಂಪ್ನಿಯವ್ರದ್ದು ಅಂದರೆ ಬಣ್ಣ ಯಾವಾಗ ಚೇಂಜ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬ್ಲ್ಯಾಕ್ ಕಲರ್ಗೆ ಇಕ್ಕಿದ್ರೆ ಬ್ಲ್ಯಾಕ್ ಕಲರು, ಬ್ಲೂ ಕಲರ್ ನಿಮ್ಮ ಸಿಂಬಲ್ ಐತಲ್ಲ ಅಲ್ಲಿಗೆ ಇಕ್ಕಿದ್ರೆ ಬ್ಲೂ ಕಲರಲ್ಲಿ ಚೇಂಜ್ ಆಯ್ತೀರಾ, ಗೊತ್ತಾಯ್ತಾ ಊಸರವಳ್ಳಿ ಆಟ? ಮೇ ನಾವು Porter ಅವರು ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಕಟ್ತಾ ಇದ್ದೀವಿ ಗೌರ್ಮೆಂಟಿಗೆ ಸರ್ ಅಂತ ಹೇಳಿದ್ರು. ಪ್ರೂಫ್ ಕೊಡಿ ಅಂದಿದ್ದಕ್ಕೆ ನಮ್ಮ ಸೂಪರ್ವೈಸರ್ ಕನೆಕ್ಟ್ ಮಾಡ್ತೀನಿ, ಅಕೌಂಟೆಂಟು ಕನೆಕ್ಟ್ ಮಾಡ್ತೀನಿ ಅಂತ ನಾಟಕ ಆಡ್ಕೊ ಬಂದ್ಬಿಟ್ರು ಒಂದು ತಿಂಗಳಿಂದ. ಇವಾಗ ಕೇಳಿದ್ರೆ ಕೆಲವೊಂದು ರೂಲ್ಸ್ಗಳು, ರಿವರ್ಸ್ ಚಾರ್ಜ್ ಮೆಕಾನಿಸಮ್ ಟ್ರಾನ್ಸ್ಪೋರ್ಟೇಷನ್ ಡಿಪಾರ್ಟ್ಮೆಂಟ್ಗೆ only five percent.
ಸರ್ ಇಲ್ಲ
Reverse charge mechanism ಅಂದರೆ ನೀವು ಬಿ ಟು ಬಿ ಕಸ್ಟಮರ್ ಏನಾದ್ರೂ, ನಾನೇನಾದರೂ ಲಾಸ್ಟ್ ಕಸ್ಟಮರ್ ಆಗಿದ್ರೆ ನನಗೆ ಗೊತ್ತಾಗ್ತಾ ಇರಲಿಲ್ಲ ಇದು. ನಾನು ಒಬ್ಬ ಬಿಸ್ನೆಸ್ ಕಸ್ಟಮರ್ ಆಗಿರೋದ್ರಿಂದ ನನ್ನ ಜಿ ಎಸ್ ಟಿ ನಿಮ್ಮ ಜಿ ಎಸ್ ಟಿಗೆ ಲಿಂಕ್ ಆಗಿರೋದ್ರಿಂದ ನೀವೇನೇ ಮಾಡಿದ್ರು ನನ್ನ ಕಡೆಯಿಂದ ಬಿಲ್ ಆದ್ರು, ನಿಮ್ಮ ಕಡೆಯಿಂದ ನನಗೆ ಬಿಲ್ ಆದ್ರೂ ಒಂದು ರೂಪಾಯಿ ಗೌರ್ಮೆಂಟಿಗೆ ನೀವು ಮೋಸ ಮಾಡಿದ್ರು ನನಗೆ ಗೊತ್ತಾಗುತ್ತೆ.
ಸರ್
ಎಷ್ಟು ಲಕ್ಷಾಂತರ ರೂಪಾಯಿ ನೀವು ಫ್ರಾಡ್ ಮಾಡಿದ್ದೀರಾ ನಿಮ್ಮ ಕಂಪ್ನಿಯವರು, ಜಿ ಎಸ್ ಟಿ ಫ್ರಾಡ್ ಅಂದ್ಬಿಟ್ಟು. ಜಿ ಎಸ್ ಟಿ ಗೌರ್ಮೆಂಟ್ ಇರೋದೇ ಫೈವ್ ಪರ್ಸೆಂಟು, ಹದಿನೆಂಟು ಪರ್ಸೆಂಟ್ ಅಂತ ಹೇಳ್ಬಿಟ್ಟು ಹದಿಮೂರು ಪರ್ಸೆಂಟು ನುಂಗೋಣ ಅಂತ ನುಂಗ್ಬಿಟ್ಟು ಚೆನ್ನಾಗಿ ಇವಾಗ ಅದೊಂದು ರೂಲ್ಸ್ ಚೇಂಜ್ ಆಗಿದೆ. ಇಷ್ಟ ಬಂದಂಗೆ ಗೌರ್ಮೆಂಟ್ ಯಾವಾಗಲೂ ರೂಲ್ಸ್ ಚೇಂಜ್ ಮಾಡಲ್ಲ. ಅದಕ್ಕೊಂದು ಸಂವಿಧಾನ ಸಂವಿಧಾನದ ಪ್ರಕಾರ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇರುತ್ತೆ. ಅಲ್ಲಿ ಒಂದು ಲೋಕಸಭೆಯಲ್ಲಿ ಚರ್ಚೆಗಳಾಗುತ್ತೆ, ಯಾವ್ಯಾವ ಡಿಪಾರ್ಟ್ಮೆಂಟ್ಗೆ ಎಷ್ಟೆಷ್ಟು ಚಾರ್ಜಸ್ ಹಾಕಬೇಕು ಅಂತ.
ಸರ್ ಸರ್ ಹೌದು ಸರ್, ಒಪ್ಕೊತೀನಿ.
ನಿಮ್ಮ ಕಂಪ್ನಿ ಆಡಿಟ್ರು ತಪ್ಪು ಮಾಡೋನೋ, ಇಲ್ಲ ನಿಮ್ಮ ಮ್ಯಾನೇಜರ್ ಡಬ್ಬ ನನ್ನ ಮಗ ತಪ್ಪು ಮಾಡೋನೋ, ಇಲ್ಲ ಅದು ಯಾವನೋ ನಿಮ್ಮ ಸಿ ಇ ಒ ತಪ್ಪು ಮಾಡೋನೋ, ಅದೆಲ್ಲ ನಮ್ಗೆ ಗೊತ್ತಿಲ್ಲ. ಆ್ಯಸ್ ಎ ನಾವು ಕಸ್ಟಮರ್ ಆಗಿ ಕೇಳ್ತಾ ಇರೋದು, ಕಂಪ್ನಿ ತಪ್ಪು ಮಾಡ್ತಾ ಇದೆ ಅಂದರೆ ತಪ್ಪು ಮಾಡ್ತಾ ಇದೆ ಅಷ್ಟೇ. ಹ್ಞೂ
ಫಾರ್ವರ್ಡ್ ಮಾಡ್ತೀನಿ, ದಯವಿಟ್ಟು ವೆಯ್ಟ್ ಮಾಡಿ ಸರ್, ಅಪ್ಡೇಟ್ ಕೊಡ್ತಾರೆ ಅವರು.
ಮೆನ್ಷನ್ ಮಾಡಿ ಅವ್ರಿಗೆ. ಬೇರೆ ಕಂಪ್ನಿ ಬೇರೆ ಕಂಪ್ನಿಗಳಲ್ಲಿ ಇಲ್ಲದೆ ಇರೋದು, ಬೇರೆ ಕ ಯಾವುದೇ ಕಂಪ್ನಿಲೂ ನಿಮ್ಮ ಕಾಂಪಿಟೇಟರ್ ಕಂಪ್ನಿ ರ್ಯಾಪಿಡೋ ಆಗಲಿ ಊಬರ್ ಆಗಲಿ ಎಲ್ಲರನ್ನೂ ಕೂಡ ಪ್ರೊವೈಡ್ ಮಾಡ್ತಾ ಇದ್ದಾರೆ ಈ ಸರ್ವಿಸ್ನ.
ನಿಮಗೆ ಮೇಲ್ ಹಾಂ
ಅವ್ರಿಗಿಲ್ದೇ ಇರೋದು ನಿಮ್ಗೆ ಯಾಕೆ ಈ ರಿಸ್ಕು ಅಂತ ಕೇಳ್ತಾ ಇರೋದು. ಅವ್ರು ಯಾವುದೇ ಥರ ಬಿಲ್ಲಿಂಗಲ್ಲಿ ಕೊಡ್ತಾರೆ, ಫೈವ್ ಪರ್ಸೆಂಟ್ ಮಾಡ್ತಾರೆ, ಕೊಡ್ತಾ ಇದ್ದಾರೆ. ಮಾಡಿದ್ರೆ ಎಲ್ಲ ಕಂಪ್ನಿಯವರು ಒಂದೇ ರೂಲ್ಸ್ ಇರುತ್ತೆ. ಗೌರ್ಮೆಂಟು ಸಂವಿಧಾನ ಎಲ್ಲರಿಗೂ ಒಂದೊಂದು ಕಂಪ್ನಿಗೆ ಒಂದೊಂದು ಥರ ಪರ್ಮಿಷನ್ ಕೊಟ್ಟಿ. One fifty two rupees amount last two wheeler book ಮಾಡಿದ್ದೀನಿ ನೋಡಿ ಲಾಸ್ಟ್ ಮಂತ್.
ಓಕೆ ಸರ್, ನನಗೆ ಆರ್ಡರ್ ಡೀಟೇಲ್ ಏನಾದರೂ ಹೇಳ್ಬೋದಾ? ಯಾಕಂದರೆ ಇಲ್ಲಿ ಲಾಸ್ಟ್ ಒಂದು ತ್ರೀ ವೀಲರ್ದು ಕ್ಯಾನ್ಸಲ್ ಆಗಿದೆ. ಸೊ ಅದರ ಮುಂಚೆನಾ ನೀವು?
ಅದಾದಮೇಲೆ ಇದೆ ಮುಂಚೆ order number one three one double seven three six double nine four.
okay, ಒಂದು ನಿಮಿಷ ಆಗಿದೆ. ಓಕೆ, ಇದ್ರದ್ದು ನಿಮ್ಮ ಏನು ಇದು ಕೇಳ್ತಾ ಇದ್ದೀರಾ sir? Sorry.
G G S T refund ಮಾಡಿ ಮೇಡಮ್. ಇರೋದು ಐದು percent R C M reverse charge ಮೆಕಾಜಿ mechanism. ನೀವು ಹೆಂಗೆ ಏಯ್ಟೀನ್ percent ಹಾಕಿದ್ರಿ ಅಂತ ಅದಕ್ಕೇನೋ
Okay sir, actually ಮೊದಲು ಓಕೆ ಒಂದು ನಿಮಿಷ ಸರ್.
ಮೊದಲು ಇಲ್ಲ ಇವಾಗಲೂ ಇಲ್ಲ ಮೇಡಮ್, ಮೊದಲು ಇಲ್ಲ ಇವಾಗಲೂ ಇಲ್ಲ.
ಮೊದಲು
ನೀವು ಕಂಪ್ನಿಯವ್ರು ಯಾಮಾರಿಸ್ತಿದ್ರಿ, ನಾನು ವೀಡಿಯೋ ಮಾಡಾಕ್ತೆ ತೆಗ್ದಾಕಿದ್ರಿ.
ಇಲ್ಲ ಸರ್, ಇಲ್ಲ sir.
ನಾನು ಯಾಕೆ ಪ್ರೂಫ್ ಇದೆಯಲ್ಲ ನನ್ನ ಹತ್ರ, ಇಲ್ಲ ಅಂತ ನೀವು ಹೆಂಗೆ ಹೇಳ್ತೀರಾ? ನೀವೇನಾದ್ರು ಕಟ್ಟೋದಕ್ಕೆ ನನಗೆ ಮೇಲ್ ಮಾಡ್ತೀರಾ ಮೇಲ್ ಮಾಡ್ತೀರಾ ನನಗೆ ನೀವು ದುಡ್ಡು ಕಟ್ಟಿರೋದಕ್ಕೆ ಗೌರ್ಮೆಂಟ್ಗೆ?
Sir one second sir, one second. ನಾನು ಹೇಳ್ತಾ ಇದ್ದೀನಲ್ಲ, ಇಲ್ಲಿ ನಾನು ನಮಗೆ ಇರೋ ಮಾಹಿತಿ ಪ್ರಕಾರ ಮೊದಲು ಹದಿನೆಂಟು ಪರ್ಸೆಂಟ್ ಮಾತ್ರನೇ, ಹದಿನೆಂಟು ಪರ್ಸೆಂಟೇ ಇದು ಆಗ್ತಾ ಇತ್ತು ಸರ್, ಇನ್ಕ್ಲೂಡ್ ಆಗ್ತಾ ಇತ್ತು ಜಿ ಎಸ್ ಟಿ ಬಂದು. ಸೊ ಇವಾಗ ಸದ್ಯಕ್ಕೆ ಅದನ್ನು ರಿಮೂವ್ ಮಾಡಿದ್ದಾರೆ.
ತಗೊಳ್ಳಿ ಬಾಳೆಹಣ್ಣು ಒಂದು ವಿಮ ಈ ಆ ಮೇಡಮ್, ಗೌರ್ಮೆಂಟ್ಗೆ ಯಾರೂ ಏನು ಮಾಡೋಕ್ಕಾಗಲ್ಲ, ಮೋಸ ಮಾಡೋಕ್ಕಾಗಲ್ಲ, ಇನ್ಕ್ಲೂಡಿಂಗ್ ಮೈ ಅಕೌಂಟೆಂಟ್.
ಅದನ್ನು ಇವಾಗ ರಿಮೂವ್ ಮಾಡಿದ್ರು. ಹಾಂ ಸರ್.
ನಾನು ಮಾತಾಡ್ತಾ ಇರೋದು ರಿವರ್ಸ್ ಚಾರ್ಜ್ ಮೆಕ್ಯಾನಿಸಮ್.
ಸರ್
ಬೆಂಗಳೂರಲ್ಲಿ ಫಸ್ಟು ಧ್ವನಿ ಎತ್ತದವನೇ ನಾನು, ಇದ್ರ ಬಗ್ಗೆ ವಿಡಿಯೋ ಮಾಡಾಕ್ತವನೇ ನಾನು.
ಸರ್ ಒಪ್ಕೊತೀನಿ ಖಂಡಿತ, ಬಟ್ ನನಗಿಲ್ಲಿರೋ ಮಾಹಿತಿ
ನೀವು ಯಾಕೆ ತೆಗ್ದಾಕಿದ್ರೆ? ನಿಮಗಿಲ್ಲ ಮಾಹಿತಿ, ನಿಮ್ಮ ಸೂಪರ್ವೈಸರು ಯಾರೋ ಡಬ್ಬ ಸೂಪರ್ವೈಸರ್ ಇದಾನಂತಲ್ಲ, ಅವನಿಗೆ ಕನೆಕ್ಟ್ ಮಾಡಿ, ಇಲ್ಲಾಂದ್ರೆ ನಿಮ್ಮ ಅಕೌಂಟೆಂಟಿಗೆ ಕನೆಕ್ಟ್ ಮಾಡಿ.
ಸರ್ ಸರ್ ನಾನು ಹೇಳ್ತಾ ಇದ್ದೀನಲ್ಲ, ಒಪ್ಕೊತೀನಿ ಖಂಡಿತ. ಬಟ್ ಮೊದಲು ಬಂದೋದು ಜಿ ಎಸ್ ಟಿದು ನಮಗೆ ನಮ್ಗೆ ಇಲ್ಲಿ ಸಿಕ್ಕಿರೋ ನನಗಿರೋ ಮಾಹಿತಿ ಪ್ರಕಾರ ಟೂ ವೀಲರ್ಗಳಿಗೆಲ್ಲರಿಗೂ ಏಯ್ಟೀನ್ ಪರ್ಸೆಂಟೇ ಅದು ಇನ್ಕ್ಲೂಡ್ ಆಗ್ತಾ ಇತ್ತು ಜಿ ಎಸ್ ಟಿ ಬಂದು.
ಹ್ಞೂ ಇವಾಗ ಯಾಕಿಲ್ಲ? ಇವಾಗ ಯಾಕಿಲ್ಲ? ಅದಕ್ಕೊಂದು ರೀಸನ್ ಹೇಳಬೇಕು
ಇವಾಗ ಇವಾಗ ಕರೆಂಟ್ಲಿ ಸರ್, ಇವಾಗ ಕರೆಂಟ್ಲಿ ಕೆಲವೊಂದು ರೂಲ್ಸ್ ಆ್ಯಂಡ್ ಕೆಲವೊಂದು ಏನೋ ರೂಲ್ಸ್ ಬಂದಿರೋದ್ರಿಂದ ಸೊ ಇವಾಗ ಜಿ ಎಸ್ ಟಿ ರಿಮೂವ್ ಇವಾಗ ಅಪ್ಲೈ ಆಗ್ತಾಯಿಲ್ಲ ಅಂತ ಬರ್ತದೆ ಸೊ
ಮೇಡಮ್. ನಿಮ್ಮ ಇಷ್ಟ ನಿಮ್ಮ ಇಷ್ಟ ನಿಮ್ಮ ಇಷ್ಟ ಬಂದಂಗೆ ರೂಲ್ಸ್ ಚೇಂಜ್ ಮಾಡೋಕೆ ಇದೇನು ಗೌರ್ಮೆಂಟು ಸಂವಿಧಾನ ಅದೆಲ್ಲ ನಿಮ್ಮ ಕಂಪ್ನಿಯವ್ರಿಗೇನು register ಆಗಿಲ್ಲ ಗೌರ್ಮೆಂಟಲ್ಲಿ.
sir but
ನಾನು ಇದ್ರ ಬಗ್ಗೆ ವಿಡಿಯೋ ಮಾಡಾಕಿದಾಗ ಹೆಂಗೆ ನಿಮ್ಮ ಕಂಪ್ನಿಯವರು ರಿಯಾಕ್ಟ್ ಮಾಡಿದ್ರು, ಏನೇನಾಯಿತು ಒಳಗೆ ಎಲ್ಲ ಗೊತ್ತಿದೆ ನನಗೆ.
sir ಸರ್ ಓಕೆ, ನಮ್ಮ ನನಗಿಲ್ಲಿರೋ ಮಾಹಿತಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ.
ಹಾಂ, ನಿಮಗಿರೋ ಮಾಹಿತಿ ಮೇಡಮ್ ಇವಾಗ ನೋಡಿ ಎಂಥ ನಿಮ್ಮ ಊಸರವಳ್ಳಿ ಆಟ ನಿಮ್ಮ ಪೋರ್ಟರ್ ಕಂಪ್ನಿಯವ್ರದ್ದು ಅಂದರೆ ಬಣ್ಣ ಯಾವಾಗ ಚೇಂಜ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಮೊದಲು ಅದು ಇನ್ಕ್ಲೂಡ್ ಆಗಿತ್ತು, ಇವಾಗ ಅದು
ಬ್ಲ್ಯಾಕ್ ಕಲರ್ಗೆ ಇಕ್ಕಿದ್ರೆ ಬ್ಲ್ಯಾಕ್ ಕಲರು, ಬ್ಲೂ ಕಲರ್ ನಿಮ್ಮ ಸಿಂಬಲ್ ಐತಲ್ಲ, ಅಲ್ಲಿಗೆ ಇಕ್ಕಿದ್ರೆ ಬ್ಲೂ ಕಲರಲ್ಲಿ ಚೇಂಜ್ ಆಯ್ತೀರಾ, ಗೊತ್ತಾಯ್ತಾ ಊಸರವಳ್ಳಿ ಆಟ? ಮೇ ನಾವು ಪೋರ್ಟರ್ ಅವರು ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಕಟ್ತಾ ಇದ್ದೀವಿ ಗೌರ್ಮೆಂಟಿಗೆ ಸರ್ ಅಂತ ಹೇಳಿದ್ರು. ಪ್ರೂಫ್ ಕೊಡಿ ಅಂದಿದ್ದಕ್ಕೆ ನಮ್ಮ ಸೂಪರ್ವೈಸರ್ ಕನೆಕ್ಟ್ ಮಾಡ್ತೀನಿ, ಅಕೌಂಟೆಂಟ್ ಕನೆಕ್ಟ್ ಮಾಡ್ತೀನಿ ಅಂತ ನಾಟಕ ಆಡ್ಕೊ ಬಂದ್ಬಿಟ್ರು ಒಂದು ತಿಂಗಳಿಂದ. ಇವಾಗ ಕೇಳಿದ್ರೆ ಕೆಲವೊಂದು ರೂಲ್ಸ್ಗಳು ಯಾವ ಸಂವಿಧಾನದಲ್ಲಿ ಅಲ್ಲ, ಯಾವ ರೂಲ್ಸಲ್ಲಿ, ಜಿ ಎಸ್ ಟಿ ರೂಲ್ಸಲ್ಲಿ ಯಾವ ಅಡಿಯಲ್ಲಿ, ಯಾವ ಅನುಚ್ಛೇದನದ ಅಡಿಯಲ್ಲಿ ನೀವು ಚೇಂಜ್ ಮಾಡಿದ್ದೀರಾ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅಲ್ಲ.
ಸರ್ ಇಲ್ಲ ಮಾಹಿತಿ ಇಲ್ಲ, ಬಟ್ ನನಗಾದಂಥ ಮಾಹಿತಿ ನಾನು ಹೇಳ್ತಾ ಇರ್ತೀನಲ್ವಾ.
ನಿಮಗೆ ಮಾಹಿತಿ ಇಲ್ಲ ಅಂದರೆ ನೀವು ಕಸ್ಟಮರ್ ಕೇರ್, ನಿಮ್ಮ ಕಸ್ಟಮರ್ ಕೇರ್ ಅಂತ ಮೇಡಮ್, ನೀವು ಮಾಹಿತಿ ಇಲ್ಲ ಅಂದರೆ ಕಸ್ಟಮರ್ ಕೇರ್ ಯಾಕೆ ಇಟ್ಕೊಂಡಿದ್ದೀರಾ?
ಸೊ ಮೊದಲು ಇವಾಗ ಆಗಲೇ ಆಲ್ರೆಡಿ ಇವಾಗ ಲಾಸ್ಟ್ ಮಂತ್ ಎಲ್ಲ
ನನಗೆ ನನಗೆ ಪ್ರಾಬ್ಲಮ್ ಆಗಿದೆ, ನನಗೆ ಹಂಗೆಲ್ಲ ಇಲ್ಲ. ನಂದು ಇವಾಗ ಜಿ ಎಸ್ ಟಿ ನೀವೇನು ಫ್ರಾಡ್ ಮಾಡಿದ್ದೀರಾ, ಹದಿಮೂರು ಪರ್ಸೆಂಟ್ ರೀಫಂಡ್ ಆಗಬೇಕು, ಐದು ಪರ್ಸೆಂಟ್ ರಿವರ್ಸ್ ಚಾರ್ಜ್ ಮೆಕ್ಯಾನಿಸಮಲ್ಲಿ ನಾನು ರಿಟರ್ನ್ ತಗೊಂಡಿದ್ದೀನಿ, ಉಳಿದಿದ್ದ ಹದಿಮೂರು.
ಸರ್ ಸರ್ ಬಟ್ ನನಗಿಲ್ಲಿ ಸರ್ ನನಗಿಲ್ಲಿರೋ ಮಾಹಿತಿ ಪ್ರಕಾರ ಇವಾಗ ಆಲ್ರೆಡಿ ಕಂಪ್ಲೀಟ್ ಆಗಿರೋ ಆರ್ಡರ್ ಆಲ್ರೆಡಿ ಕಂಪ್ಲೀಟ್ ಆಗಿರೋದ್ರು
ನೀವು ಫ್ರಾಡ್ ಮಾಡಿದ್ದೀರಾ ಮೇಡಮ್. ನೀವು ನೀವು ಕಂಪ್ನಿಯವ್ರಿಗೆ ನಿಮ್ಗೆ ನಿಮ್ಮ ಕಂಪ್ನಿಯವ್ರಿಗೆಲ್ಲ ಹೋಗ್ಬಿಟ್ಟು ನಾನು ಜಿ ಎಸ್ ಟಿ ಆಫೀಸಲ್ಲಿ ಕಂಪ್ಲೇಂಟ್ ಮಾಡಿದ್ದಕ್ಕೆ ಕರೆಕ್ಟಾಗಿ ಹೋಗಿ ಅವ್ರಿಗೆ ಎಲ್ಲ ಕಡೆಯಿಂದನೂ ಹೋಗಿ ಮಾಡಿದ್ದಕ್ಕೆ ಇವಾಗ ಗೊತ್ತಾಯ್ತು ಅವ್ರಿಗೆ ಕಂಪ್ನಿಯವರು ಯಾರಿಗೂ ಮೋಸ ಮಾಡೋಕ್ಕಾಗಲ್ಲ. ಇಲ್ಲಿ ಎಜುಕೇಟೆಡ್ ಇರೋದು, ಅನ್ಎಜುಕೇಟೆಡ್ ಯಾರೂ ಇಲ್ಲ.
ಸರ್ ಒಪ್ಕೊತೀನಿ, ಬಟ್ ನನಗೆ ಇಲ್ಲಿರೋ ಮಾಹಿತಿ ನಿಮಗೆ ತಿಳಿಸ್ತಾ ಇದ್ದೀನಿ.
ಮತ್ತೆ ನಾನು ನಿಮಗಿರೋ ಮಾಹಿತಿ ನಿಮಗಿರೋ ನಿಮಗಿರೋ ಮಾಹಿತಿಗೆ ಯಾಕೆ ಮೇಡಮ್ ಇವಾಗ ರೀಫಂಡ್ ಆಗುತ್ತೆ ಇಲ್ವಾ ಹೇಳಿ.
ಆಲ್ರೆಡಿ ಕಂಪ್ಲೀಟ್ ಆಗಿರೋ ಆರ್ಡರ್ದು ರೀ ಅದ್ರದ್ದು ಯಾವುದೇ ಚೇಂಜಸ್ ಆಗಲ್ಲ ಅಂತ ಬರುತ್ತೆ ಸರ್.
ನಾನು ನಿಮ್ಗೆ ನಿಮ್ಮ ಕಂಪ್ನಿದು G S T number block ಮಾಡಿಸ್ತೀನಿ ನಾನು.
sir ಅದೇ ನಾನು ರೀಫಂಡ್ ಅದೇ ನಾನು ಚೆಕ್ ಮಾಡಿ ನೋಡಿದೆ, ಬಟ್ ನನಗೆ ಇಲ್ಲಿ ಬಂದು ಏನೂ ಚೇಂಜಸ್ ಆಲ್ರೆಡಿ ಕಂಪ್ಲೀಟ್ ಆಗಿರೋ ಆರ್ಡರ್ದು ಆಲ್ರೆಡಿ ಕಂಪ್ಲೀಟ್ ಆಗಿರೋ ಆರ್ಡರ್ದು ಯಾವುದೇ.
ಜಿ ರೀಫಂಡ್ ಆಗಲೇಬೇಕು, ಇಲ್ಲ ಇಲ್ಲ ಅಂದ್ರೆ
ಯಾವುದೇ ಥರದ ಚೇಂಜಸ್ ಆಗಿಲ್ಲ, ಇವಾಗಾಗಲೇ ಆಗಿರೋದು ಆಗಿಲ್ಲ ಅಂತ ಬರ್ತಿದೆ ಸರ್.
ಚೇಂಜಸ್ ಚೇಂಜಸ್ ಆಗಿಲ್ಲ ಮೇಡಮ್. ನೀವು ಕೊಟ್ಟಿರೋ ಬಿಲ್ ಇದೆ, ನೀವು ಕೊಟ್ಟಿರೋ ಬಿಲ್ ಇದೆ. ನಾ ತಗೊಂಡು ಹೋಗ್ಬಿಟ್ಟು ಜಿ ಎಸ್ ಟಿ ಆಫೀಸಲ್ಲಿ ಹೋಗಿ ಕೂತ್ಕೊಂಡು ನಿಮ್ಮ ಜಿ ಎಸ್ ಟಿ ನಂಬರ್ನ ಬ್ಲ್ಯಾಕ್ ಮಾಡಿಸ್ತೀನಿ. ನಮ್ಮ ಜಿ ಎಸ್ ಟಿ ನಂಬರಿಂದ
ಸರ್ ಸರ್ ನಮಗಿಲ್ಲಿರೋ ಮಾಹಿತಿ ನಿಮಗೆ ತಿಳಿಸ್ತಾ
ಒಂದು ಬಿಲ್ ಇದ್ದರೂ ಸಾಕು, ಬ್ಲ್ಯಾಕ್ ಮಾಡಿಸ್ತೀನಿ. ನಿಮ್ಮ ಜಿ ಎಸ್ ಟಿ ಬಿಲ್ ಆಗಬಾರ್ದು, ನಾಳೆಯಿಂದನೇ ಅಕೌಂಟ್ ಕ್ಲೋಸ್ ಆಗಬೇಕು, ಆ ಥರ ಮಾಡಿಸ್ತೀನಿ ನಾನು ಜಿ ಎಸ್ ಟಿ ಆಫೀಸ್ಗೆ ಹೋಗಿ.
ಸರ್ ಆ ಸರ್, ನಮಗೆ ಹೇಳೋದನ್ನ ಸ್ವಲ್ಪ ಕೇಳಿ, ದಯವಿಟ್ಟು ಕೇಳಿ.
ನನಗೆ ಒಂದು ರೂಪಾಯಿ
ಇವಾಗ ನೋಡಿ ನಾನು ಸರ್, ಇವಾಗ ಸದ್ಯಕ್ಕೆ ಇವಾಗ ಯಾವುದೇ ಥರದ ಜಿ ಎಸ್ ಟಿ ಅಪ್ಲೈ ಆಗ್ತಿಲ್ಲ ಅಂತ ನಮಗೆ ಮಾಹಿತಿ ಇದೆ.
ಓಕೆ. ಹ್ಞೂ ಇವ ಯಾಂತ ಏಂತಕ್ಕೆ G S T G S T G S T madam ಏಂತಕ್ಕೆ ಅಪ್ಲೈ ಆಗ್ತಿಲ್ಲ?
ಇವಾಗ ಆಲ್ರೆಡಿ ಕಂಪ್ಲೀಟ್ ಆಗಿರೋ ಅವ್ರದ್ದು ಯಾವುದೇ ಥರದ changes ಆಗಿ
ಜಿ ಜಿ ಎಸ್ ಟಿ ಕಟ್ತೇನೆ, ಯಾಕೆ ಗೌರ್ಮೆಂಟ್ಗೆ ಯಾಕೆ ಮೋಸ?
ಅದು ಕೆಲವೊಂದು ಏನೋ ಲಾಸ್ ಪ್ರಕಾರ ಇವಾಗ ಅಪ್ಲೈ ಆಗ್ತಿಲ್ಲ ಅಂತ ಬರ್ತಿದೆ ಸರ್. ಕೆಲವೊಂದು ಏನೋ ಆಗಿರೋ ಲಾಸ್ ಪ್ರಕಾರ
ಯಾಕೆ ಮೇಡಮ್ ನಿಮ್ಗೆ ಇಷ್ಟ ನಿಮ್ಮ ಇಷ್ಟ ಬಂದು ಅಲ್ಲ, ನಿಮ್ಮ ಇಷ್ಟ ಬಂದಂಗೆ ಚೇಂಜ್ ಮಾಡ್ಕೋಬೋದಾ ಜಿ ಎಸ್ ಟಿನ?
ಸರ್ ನಮಗೆ
ಗೌರ್ಮೆಂಟ್ಗೆ ಮೋಸ ಮಾಡ್ಬೋದಾ?
ಸರ್ ಇಲ್ಲಿ ನಮಗಿರೋ ಮಾಹಿತಿ ನಿಮಗೆ ಇಲ್ಲ ಸರ್, ಅದು ಏಯ್ಟೀನ್ ಪರ್ಸೆಂಟ್ ಇದು ಗೌರ್ಮೆಂಟ್ಗೆ ನಾವು ನಮಗೆ ಮಾಹಿತಿ ಇದೆ ಸರ್.
ಗೌರ್ಮೆಂಟ್ಗೆ ಮೋಸ ಮಾಡ್ಬೋದಾ? ನಿಮಗಿರೋದು ಏನು ಮಾಹಿತಿ ಹೇಳಿ. ಹಾಂ,
ಅದು ಏಯ್ಟೀನ್ ಪರ್ಸೆಂಟ್ ನಾವು ನಮಗೆ ಇದು ಆಗಿಲ್ಲ, ಅದು ಗೌರ್ಮೆಂಟ್ಗೇನು ಹೋಗಿಲ್ಲ ಅಂತ ಮಾಹಿತಿ ಇದೆ ಸರ್.
ಇಲ್ಲ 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 ಅಕ್ಟೋಬರ್ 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 ಇಪ್ಪತ್ತು ಅಕ್ಟೋಬರ್ ಇಪ್ಪತ್ತ್ಮೂರಕ್ಕೆ ಏನು government G S T changes ತಂದರು, ಕೆಲವೊಂದು ಐಟಮ್ಗೆ ಟ್ವೆಲ್ ಇದ್ದಿದ್ದು ಫೈವ್ ಮಾಡಿದ್ರು, ಏಯ್ಟೀನ್ ಇದ್ದಿದ್ದ ಫೈವ್ ಮಾಡಿದ್ರು. ಅದೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ನಮ್ಗೆ ಗೊತ್ತು. ಒಂದು ಅಕೌಂಟೆಂಟ್ ಹಂಗೆ ಕೆಲಸ ಮಾಡಿದ್ದು ನಮಗೇನು ತಲೆಗೆ ಬುದ್ಧಿ ಇರಲ್ವಾ? Transportation R C M reverse charge mechanism five percent ಇರೋದು. ನಾನು ಫಸ್ಟ್ ಡೇನೇ ನೀವು ಬಿಲ್ ಮಾಡಿದಾಗಲೇ ನಾನು ಕ್ವಶನ್ ಮಾಡಿದ್ದೀನಿ, ವೀಡಿಯೋ ಕೂಡ ಮಾಡಾಕಿದ್ದೀನಿ, ಒಂದು ಲಕ್ಷ ಜನ ನೋಡಿದ್ದಾರೆ.
ಸರ್, ಇಲ್ಲಿ ನನಗೆ ಇರೋ ಮಾಹಿತಿ ನಿಮಗೆ ತಿಳಿಸ್ತಾ ಇದ್ದೀನಿ, ಆದರೂ ನಿಮಗೆ ಇದು ರಿಲೇಟೆಡ್
ನಿಮಗಿರೋದು ಏನು ಮಾಹಿತಿ ಮೇಡಮ್? ನಿಮ್ಗಿರೋದು ನಿಮ್ಗಿರೋ ಮಾಹಿತಿ, ನೀವು ನಮಗಿರೋ ಮಾಹಿತಿ, ಆ ಮಾಹಿತಿಲಿ ಏನು ಡೀಟೇಲ್ಸು, ಯಾವ ಸೆಕ್ಷನ್ ಅಡಿ ನೀವು ಹಾಕ್ತಾ ಇದ್ದೀರಾ? ಇದಿಲ್ಲ, ಜಿ ಎಸ್ ಟಿ ಅನ್ನೋದನ್ನೇ ತೋರ್ಸೋದು ಬಿಟ್ಬಿಟ್ಟಿದ್ದೀರಾ ನೀವು. ಜಿ ಎಸ್ ಟಿ ಕಟ್ತೇನೆ ಬಿಸ್ನೆಸ್ ಮಾಡೋಕ್ಕಾಗಲ್ಲ ಬೆಂಗಳೂರಲ್ಲಿ ಯಾವುದೇ ಥರ ಬಿಸ್ನೆಸ್ನ. ಹಂಗಾದ್ರೆ ನೀವು ಕಂಪ್ನಿಯವರು ಮೋಸ ಮಾಡ್ತಾ ಇದ್ದೀರಾ, ಗೌರ್ಮೆಂಟಿಗೆ ಮೋಸ ಮಾಡ್ತಾ ಇದ್ದೀರಾ.
ಸರ್ ಆ ಥರ ಆ ಥರ ಅಂತ ಇಲ್ಲ ಸರ್.
ಫೈ ಜಿ ಎಸ್ ಟಿ ಕಟ್ತಾ ಇಲ್ವಾ
ಮೊದಲು ಅಪ್ಲೈ ಆಗ್ತಾ ಇತ್ತು, ಅದು ಗೌರ್ಮೆಂಟ್ಗೆ ಕೂಡ ಹೋಗಿದೆ ಅಂತ ಮಾಹಿತಿ ಇದೆ. ಇವಾಗ ಅಪ್ಲೈ ಆಗ್ತಾ ಇಲ್ಲ.
ಗೌರ್ಮೆಂಟ್ಗೆ?
ಆ್ಯಂಡ್ ಮೊದಲು ಕಂಪ್ಲೀಟ್ ಆಗಿರೋದ್ರ ಬಗ್ಗೆ ಈಗ ಯಾವುದೇ ಥರದ
ಆಯಿತು ಮೇಡಮ್, ಇವಾಗ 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 ಮೊದಲು ಮೊದಲು ನೀವು ಕಟ್ಟಿರೋದು ನಾನು ಓಕೆ, ಹದಿನೆಂಟು ಪರ್ಸೆಂಟ್ ನೀವು ಗೌರ್ಮೆಂಟ್ ಕಟ್ಟಿದರೆ ನಾನೇನೆ ಏನಿದು ಕಂಪ್ನಿ ಹತ್ರ ಬಂದಿರೋ ಸಾರಿ ಕೇಳ್ತೀನಿ. ನನ್ನ ಹತ್ರ ಎಲ್ಲ ಡೀಟೇಲ್ಸ್ ಇದೆ, ನಮ್ಮ ಜಿ ಎಸ್ ಟಿ ಪೋರ್ಟಲಲ್ಲಿ ಬರುತ್ತೆ.
ಓಕೆ ಸರ್, ಸರ್ ಖಂಡಿತ ಸರ್, ನಾನು ಇದ್ರ ರಿಲೇಟೆಡ್ ಆಗಿ ನಮ್ಮ ಹೈಯರ್ ಟೀಮ್ಗೆ ಕಂಪ್ಲೇಂಟ್ ರೇಸ್ ಮಾಡಿರ್ತೀನಿ ಸರ್.
ನೀವು ಎಷ್ಟೆಷ್ಟು ದುಡ್ಡು
ನಮ್ಮ ಟೀಮೇ ನಿಮಗೆ ಕಾಲ್ ಬ್ಯಾಕ್.
ಕಂಪ್ಲೇಂಟ್ ಮಾಡಲೇಬೇಕು ಮೇಡಮ್.
ಖಂಡಿತ ಸರ್, ಖಂಡಿತ ಕಂಪ್ಲೇಂಟ್
ಇವಾಗ ಕೇಳಿಸ್ಕೊಳ್ಳಿ, ನಿಮಗೆ ಅರ್ಥ ಆಗಿಲ್ಲ ಅಂದರೆ ಕೇಳಿಸ್ಕೊಳ್ಳಿ. ರಿವರ್ಸ್ ಚಾರ್ಜ್ ಮೆಕಾನಿಸಮ್ ಟ್ರಾನ್ಸ್ಪೋರ್ಟೇಷನ್ ಡಿಪಾರ್ಟ್ಮೆಂಟ್ಗೆ only five percent. Reverse charge mechanism ಅಂದರೆ ನೀವು ಬಿ ಟು ಬಿ ಕಸ್ಟಮರ್ ಏನಾದ್ರೂ, ನಾನೇನಾದರೂ ಲಾಸ್ಟ್ ಕಸ್ಟಮರ್ ಆಗಿದ್ರೆ ನನಗೆ ಗೊತ್ತಾಗ್ತಾ ಇರಲಿಲ್ಲ ಇದು. ನಾನು ಒಬ್ಬ ಬಿಸ್ನೆಸ್ ಕಸ್ಟಮರ್ ಆಗಿರೋದ್ರಿಂದ ನನ್ನ ಜಿ ಎಸ್ ಟಿ ನಿಮ್ಮ ಜಿ ಎಸ್ ಟಿಗೆ ಲಿಂಕ್ ಆಗಿರೋದ್ರಿಂದ ನೀವೇನೇ ಮಾಡಿದ್ರು ನನ್ನ ಕಡೆಯಿಂದ ಬಿಲ್ ಆದ್ರು, ನಿಮ್ಮ ಕಡೆಯಿಂದ ನನಗೆ ಬಿಲ್ ಆದ್ರೂ ಒಂದು ರೂಪಾಯಿ ಗೌರ್ಮೆಂಟಿಗೆ ನೀವು ಮೋಸ ಮಾಡಿದ್ರು ನನಗೆ ಗೊತ್ತಾಗುತ್ತೆ. ಯಾಕಂದರೆ ನಾನು ಫೈಲಿಂಗ್ ಮಾಡ್ತೀನಿ.
ಸರ್ ಆಯಿತು ಸರ್, ಖಂಡಿತ ಸರ್, ನಾನು ಇದ್ರ ರಿಲೇಟೆಡ್ ಆಗಿ ಕಂಪ್ಲೇಂಟ್ ರೇಸ್
ನೀವು ಹೇಳ್ಬಿಡ್ತೀರಾ ಗೌರ್ಮೆಂಟ್ಗೆ, ಅಲ್ಲ ಎಷ್ಟು ಈಸಿಯಾಗಿ ಹೇಳ್ತಿದ್ರೆ ಗೌರ್ಮೆಂಟ್ಗೆ ಕಟ್ಬಿಡ್ತಿದ್ದೀವಿ ಸರ್ ಹದಿನೆಂಟು ಪರ್ಸೆಂಟು. ಯಾರಿಗೆ ಹೂವು ಮೂಡಿಸ್ತೀರಾ ಗೌರ್ಮೆಂಟ್ಗೆ ಹದಿನೆಂಟು ಪರ್ಸೆಂಟು?
ಸರ್ ನಮ್ಮ ಮಾಹಿತಿ ನಿಮಗೆ ತಿಳಿಸ್ತಾ ಇದ್ದೀವಿ ಸರ್. ನಮಗೂ ಕೂಡ ಅದೇ ಥರದ ಮಾಹಿತಿ ಇದೆ ಸರ್.
ಮಾಹಿತಿ ಏನಿದೆ ನಿಮ್ಮ ಹತ್ರ?
ಅದು ಗೌರ್ಮೆಂಟಿಗೆ ಹೋಗಿದೆ ಅಂತ ಮಾಹಿತಿ ಇದೆ
ಏನಂತ ಇದೆ? ಗೌರ್ ಗೌರ್ಮೆಂಟ್ ಕ ಅಲ್ಲ, ನನಗೆ ಮೇಲ್ ಮಾಡ್ತೀರಾ ಗೌರ್ಮೆಂಟ್ಗೆ ನೀವು ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಕಟ್ಟಿದ್ದೀರಿ ಅಂತ?
ಸರ್. ಅದು ಅದಕ್ಕೆ ನಾನು ಅದು ರಿಲೇಟೆಡ್ ಆಗಿ ನಮ್ಮ ಟೀಮ್ಗೆ ರೇಸ್ ಮಾಡ್ತಿದ್ದೀನಿ.
ಹಾಂ, ನಿಮ್ಮ ಕೈಲಿ ಆಗುತ್ತಾ?
ನಮ್ಮ ಟೀಮಿಂದ ನಮ್ಗೆ ಆದಷ್ಟು
ಆಗುತ್ತಾ ಆಗುತ್ತೆ ಅನ್ನೋದಾದರೆ ನೀವು ಕಂಪ್ಲೇಂಟ್ ರೈಸ್ ಮಾಡಿ. ನಿಮ್ಮ ಕ ನಿಮ್ಮ ಅಕೌಂಟೆಂಟು ಕನೆಕ್ಟ್ ಆಗಬೇಕು, ನಿಮ್ಮ ಡಬ್ಬ ಸೂಪರ್ವೈಸರ್ ಕನೆಕ್ಟ್ ಆಗೋದು ಬೇಡ ನಮಗೆ.
ಸರ್ ಅದೇ ಸರ್, ನಾನು ಇದು ರಿಲೇಟೆಡ್ ಆಗಿ ಕಂಪ್ಲೇಂಟ್ ರೇಸ್ ಮಾಡ್ತಿದ್ದೀನಿ ಸರ್. ನಮ್ಮ ನಮಗೆ ಆದಷ್ಟು ಬೇಗನೆ ಕಾಲ್ ಬ್ಯಾಕ್ ಬರುತ್ತೆ ಸರ್.
ನೋಡ ನೋಡಿ ಮೇಡಮ್, ಇವ ಇವತ್ತು ಇವತ್ತು ಒಂದು ವಿಡಿಯೋ ಮಾಡಾಕ್ತಾ ಇದ್ದೀನಿ.
ಪ್ಲೀಸ್ ವೇಟ್ ಮಾಡಿ, ಓಕೆನಾ
ನನ್ನ ಕಡೆಯಿಂದ ಎಷ್ಟು ಜನ ಕಸ್ಟಮರ್ ಕಾಲ್ ರಿಕ್ವೆಸ್ಟ್ ಬರುತ್ತೋ ಎಲ್ಲ ಕಸ್ಟಮರ್ಗೂ ರೀಫಂಡ್ ಮಾಡೋಕೆ ಹೇಳ್ತಾ ಇದ್ದೀನಿ.
ಸರ್?
ರೀಫಂಡ್ ಮಾಡಿಸ್ಕೊಳ್ಬೇಕು ಅವರೆಲ್ಲರೂ.
ಸರ್ ನಾನು ಸರ್ ನಾನು ಅದಕ್ಕೆ ಕಂಪ್ಲೇಂಟ್ ರೇಸ್ ಸರ್
ಎಷ್ಟು ಲಕ್ಷ ಎಷ್ಟು ಎಷ್ಟು ಲಕ್ಷಾಂತರ ರೂಪಾಯಿ ನೀವು ಕ ಫ್ರಾಡ್ ಮಾಡಿದ್ದೀರಾ ನಿಮ್ಮ ಕಂಪ್ನಿಯವರು, ಜಿ ಎಸ್ ಟಿ ಫ್ರಾಡ್ ಅಂದ್ಬಿಟ್ಟು. ಜಿ ಎಸ್ ಟಿ ಗೌರ್ಮೆಂಟ್ ಇರೋದೇ ಫೈವ್ ಪರ್ಸೆಂಟು, ಹದಿನೆಂಟು ಪರ್ಸೆಂಟ್ ಅಂತ ಹೇಳ್ಬಿಟ್ಟು ಹದಿಮೂರು ಪರ್ಸೆಂಟು ನುಂಗೋಣ ಅಂತ ನುಂಗ್ಬಿಟ್ಟು ಚೆನ್ನಾಗಿ ಇವಾಗ ಅದೊಂದು ರೂಲ್ಸ್ ಚೇಂಜ್ ಆಗಿದೆ. ಇಷ್ಟ ಬಂದಂಗೆ ಗೌರ್ಮೆಂಟ್ ಯಾವಾಗಲೂ ರೂಲ್ಸ್ ಚೇಂಜ್ ಮಾಡಲ್ಲ. ಅದಕ್ಕೊಂದು ಸಂವಿಧಾನ ಸಂವಿಧಾನದ ಪ್ರಕಾರ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇರುತ್ತೆ. ಅಲ್ಲಿ ಒಂದು ಲೋಕಸಭೆಯಲ್ಲಿ ಚರ್ಚೆಗಳಾಗುತ್ತೆ, ಯಾವ್ಯಾವ ಡಿಟ ಡಿಪಾರ್ಟ್ಮೆಂಟ್ಗೆ ಎಷ್ಟೆಷ್ಟು ಚಾರ್ಜಸ್ ಹಾಕಬೇಕು ಅಂತ.
sir sir ಹೌದು ಸರ್, ಒಪ್ಕೊತೀನಿ
ನಿಮ್ಮ ಕಂಪ್ನಿ ನಿಮ್ಮ ನಿಮ್ಮ ಆಡಿಟ್ರು ತಪ್ಪು ಮಾಡೋನೋ, ಇಲ್ಲ ನಿಮ್ಮ ಮ್ಯಾನೇಜರ್ ಡಬ್ಬ ನನ್ನ ಮಗ ತಪ್ಪು ಮಾಡೋನೋ, ಇಲ್ಲ ಅದು ಯಾವನೋ ನಿಮ್ಮ ಸಿ ಇ ಒ ತಪ್ಪು ಮಾಡೋನೋ, ಅದೆಲ್ಲ ನಮ್ಗೆ ಗೊತ್ತಿಲ್ಲ. ಆ್ಯಸ್ ಎ ನಾವು ಕಸ್ಟಮರ್ ಆಗಿ ಕೇಳ್ತಾ ಇರೋದು, ಕಂಪ್ನಿ ತಪ್ಪು ಮಾಡ್ತಾ ಇದೆ ಅಂದರೆ ತಪ್ಪು ಮಾಡ್ತಾ ಇದೆ ಅಷ್ಟೇ.
ಸರ್. ಬಟ್ ಇಲ್ಲಿ ನಮಗೆ ಇದು ಮಾಹಿತಿ ನಿಮಗೆ ತಿಳಿಸ್ತಿದ್ದೀವಿ ಸರ್.
ಹದಿಮೂರು ಪರ್ಸೆಂಟು ನನಗೆ ರಿ ಹದಿಮೂರು ಪರ್ಸೆಂಟ್ ಹದಿಮೂರು ಪರ್ಸೆಂಟ್ ನನಗೆ ರೀಫಂಡ್ ಆಗಲೇಬೇಕು ಮೇಡಮ್.
ಖಂಡಿತ ಇದು ರಿಲೇಟೆಡ್ ಆಗಿ ನಮ್ಮ ಹೈಯರ್ ಟೀಮ್ಗೆ
ನಿಮಗೆ ಮಾಹಿತಿ ಅಲ್ಲಿ ಇಕ್ಕೊಂಡು ಏನು ನನಗೆ ಬೇಕಾಗಿಲ್ಲ.
ಸರ್ ಖಂಡಿತ ನಾನು ಅದ್ರ ರಿಲೇಟೆಡ್ ಆಗಿ ನಮ್ಮ ಹೈಯರ್ ಟೀಮ್ ನಮ್ಮ ಹೈಯರ್ ಟೀಮ್ಗೆ ಕಂಪ್ಲೇಂಟ್ ರೇಸ್ ಮಾಡ್ತೀನಿ ಸರ್.
ಹಾಂ ಹಾಂ ಹೈಯರ್ ಟೀಮು ಅದು ಯಾವುದೋ ಹೈಯರ್ ಟೀಮು ಅದು ಅದು ನಿಮಗಿಂತ ಅವ್ರಿಗೆ ತಲೇಲಿ ಬುದ್ಧಿನೇ ಇರಲ್ಲ.
ನಮ್ಮ ಟೀಮಿಂದ ಆದಷ್ಟು ಬೇಗ ನಮ್ಗೆ ಕಾಲ್ ಬ್ಯಾಕ್ ಬರುತ್ತೆ
ನೀವು ಇಷ್ಟಾರು ಮಾತಾಡ್ತಾ ಇದ್ದೀರಾ. ಹಂಗಂದ್ರೆ ಏನು ಅಂತಾರೆ ಜಿ ಎಸ್ ಟಿ ಅಂದರೆ ಲಾಸ್ಟ್ ಟೈಮ್ ಕಾಲ್ ಮಾಡಿದ್ರೆ ಇಂಥವ್ರನ್ನೆಲ್ಲ ಕೆಲಸಕ್ಕೆ ಇಟ್ಕೊಂಡವ್ರೆ ನೀವು.
ಸರ್. ಇಲ್ಲ ಸರ್, ಇಲ್ಲ ಸರ್, ಅದ್ರ ರಿಲೇಟೆಡ್ ಆಗಿ ನಮ್ಮ ಹೈಯರ್ ಟೀಮಿಂದಲೇ ಕಾಲ್ ಬ್ಯಾಕ್ ಬರುತ್ತೆ.
ಹಾಂ ಹಾಂ ಓಕೆ ಓಕೆ ನೀವು ಯಾವ
ಪ್ಲೀಸ್ ವೇಟ್ ಮಾಡಿ, ಓಕೆನಾ?
ಸರ್, ನಾನು ಲಾವಣ್ಯ, Porter ರೆಸಲ್ಯೂಷನ್ ಟೀಮಿಂದ ಕಾಲ್ ಮಾಡ್ತಾ ಇರೋದು.
ಹಲೋ,
ರಘು ಅವರಾ ಸರ್ ಮಾತಾಡ್ತಿರೋದು?
ಹೌದು madam,
Okay, thank you sir confirm ಮಾಡಿದ್ದಕ್ಕೆ. ಸರ್, ಇದು G S T related complaint raise ಮಾಡಿದ್ದೀರಾ ಅಲ್ವಾ?
ಹೌದು ಮೇಡಮ್. ಅದು R C M five percent filing ಮಾಡಿದ್ದೀರಾ, ಉಳ್ದಿದ್ದು ಹದಿಮೂರು ಪರ್ಸೆಂಟ್ ನನಗೆ ರೀಫಂಡ್ ಯಾವಾಗ ಆಗುತ್ತೆ ಅಂತ.
ಅಂದರೆ ಟೋಟಲ್ ಏಯ್ಟೀನ್ ಪರ್ಸೆಂಟಲ್ಲಿ ಸೊ ನಿಮಗೆ ಫೈವ್ ಪರ್ಸೆಂಟ್ ಅಂತ ತೋರಿಸ್ತಿದೆ, ರಿಮೈನಿಂಗ್ ತರ್ಟೀನ್ ಪರ್ಸೆಂಟು ರೀಫಂಡ್ ಯಾವಾಗ ಆಗುತ್ತೆ ಅಂತ ಕೇಳ್ತಿರೋದಾ ನೀವು?
ಹಾಂ ಹೌದು ಹೌದು madam. R C M reverse mechanism, reverse charge mechanism ಟ್ರಾನ್ಸ್ಪೋರ್ಟೇಷನ್ಗೆ ಇರೋದೇ ಫೈವ್ ಪರ್ಸೆಂಟ್, ಉಳಿದ ಹದಿಮೂರು ಪರ್ಸೆಂಟ್ ಎಲ್ಲೋಗ್ತು ಅಂತ ಕೇಳ್ತಾ ಇರೋದು.
ಓಕೆ, ಸಾರಿ ಸರ್, ಅದ್ರ ಬಗ್ಗೆ ನಮಗೂ ಕೂಡ ಕಂಪನಿ ಕಡೆಯಿಂದ ಅಪ್ಡೇಟ್ಸ್ ಕೊಟ್ಟಿಲ್ಲ. ಓಕೆ, ದಯವಿಟ್ಟು weight ಮಾಡಿ.
Okay madam,
ಸೊ ಇದನ್ನು ಫಾರ್ವರ್ಡ್ ಮಾಡ್ತೀನಿ, ನಿಮಗೆ ಅಪ್ಡೇಟ್ ಕೊಡ್ತಾರೆ. ಓಕೆನಾ? ಮೆನ್ಷನ್ ಮಾಡಿ forward ಮಾಡ್ತೀನಿ sir.
okay okay madam, ನಮ್ಗೆ ರೀಫಂಡ್ ಆಗ್ಬೇಕು ಮೇಡಮ್, ಪ್ರತಿಯೊಬ್ಬರಿಗೂ ರೀಫಂಡ್ ಆಗಬೇಕು. ನನಗೆ ಪ್ರತಿಯೊಬ್ಬರಿಗೂ ರೀಫಂಡ್ ಆಗಿದೆ ಅಂತಲೇ ನನಗೆ ಗೊತ್ತಾದ ಮೇಲೆ ನಾನು ಇದನ್ನು ಸ್ಟಾಪ್ ಮಾಡೋಕ್ಕಾಗೋದು. ನಾನು ವೀಡಿಯೋ ಕೂಡ ಮಾಡ್ತಾಯಿದ್ದೀನಿ ಇದ್ರ ಬಗ್ಗೆ.
Okay
ಯಾಕಂದರೆ eighteen percent G S T only service charge. ನೀವು ಸರ್ವಿಸ್ ಚಾರ್ಜ್ಗೆ ಇನ್ನೊಂದು G S T register ಮಾಡಿ ಏನಾದರೂ ನೀವು ಫೈಲಿಂಗ್ ಮಾಡ್ತಾಯಿದ್ರೆ ನನಗೆ ಅಲ್ಲಿ ಬರಬೇಕು ನಮ್ಮ ಕಂ ನಮ್ಮ ಪೋರ್ಟಲಲ್ಲಿ, ಜಿ ಎಸ್ ಟಿ ಪೋರ್ಟಲಲ್ಲಿ.
okay
ನೀವು ಆ ರಿವರ್ಸ್ ಚಾರ್ಜ್ ಮೆಕ್ಯಾನಿ ಮೆಕ್ಯಾನಿಸಮಲ್ಲಿ ಟ್ರಾನ್ಸ್ಪೋರ್ಟೇಷನ್ಗೆ ಇರೋದೇ ಫೈವ್ ಪರ್ಸೆಂಟ್ ಮಾತ್ರ.
okay
ಉಳಿದ ಹದಿಮೂರು percent ನೀವು ಯಾವ ಥರ ಫೈಲಿಂಗ್ ಮಾಡ್ತಾಯಿದ್ದೀರಾ ಅದು ನನ್ನ ನನ್ನ ಸಿಸ್ಟಮಲ್ಲಿ, ನನ್ನ ಜಿ ಎಸ್ ಟಿ ಪೋರ್ಟಲಲ್ಲಿ ತೋರಿಸ್ತಾ ಇಲ್ಲ.
okay
Okay, business to business customer ಆಗಿ ನಾ ಕೇಳ್ತಾ ಇರೋದು. ಲಾಸ್ಟ್ ಕಸ್ಟಮರ್ ಆಗಿದ್ರೆ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಮತ್ತು ಇವಾಗ ನೀವು ಜಿ S T ಕೂಡ ಸ್ಟಾಪ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀರಾ, ಅದು ನಮಗೂ ಸಂತೋಷ.
Okay
ಸ್ಟಾಪ್ ಮಾಡಿದ್ದೀರೋ ಕ ಗೌರ್ಮೆಂಟು ಕಟ್ತಾ ಇದ್ದೀರೋ ಅದು ಗೊತ್ತಿಲ್ಲ, ಯಾಕಂದರೆ ನೀವು ಬಿಲ್ಲಿಂಗಲ್ಲಿ ತೋರಿಸ್ತಾ ಇಲ್ಲ.
okay
ಓಕೆನಾ? ಬಿಲ್ಲಿಂಗಲ್ಲಿ ತೋರಿಸಿದ್ರೆ ಅದು ನಮಗೆ ಶೋ ಆಗ್ತಾಯಿತ್ತು.
okay
ನೀವು ಫೈವ್ ಪರ್ಸೆಂಟ್ ಫೈಲಿಂಗ್ ಮಾಡ್ತಾಯಿದ್ದೀರೋ ಏಯ್ಟೀನ್ ಮಾಡ್ತಾಯಿದ್ದೀರೋ ಅದು ನಾನು ಕೇಳ್ತಾ ಇರಲಿಲ್ಲ. ನೀವು ಬಿಲ್ಲಲ್ಲಿ ತೋರಿಸೋದೊಂದು, ನೀವು ನಮಗೆ ನಮಗೆ ರಿವರ್ಸ್ ಚಾರ್ಜ್ ಮೆಕ್ಯಾನಿಸಮಲ್ಲಿ ಕೊಡೋದು ಒಂದಾದರೆ ಅದು ಅಪರಾಧ ಆಗುತ್ತೆ, ಅದು ಬೇರೆ ಥರನೇ ಹೋಗ್ಬಿಡುತ್ತೆ. ಗೌರ್ಮೆಂಟಿಗೆ ಮೋಸ ಮಾಡ್ತಾ ಇದ್ದೀರಾ ಇಲ್ಲ ಕಸ್ಟಮರ್ಗೆ ಮೋಸ ಮಾಡ್ತಾ ಇದ್ದೀರಾ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ನಾವು ಒಂದು ಪರ್ಚೇಸ್ ನೀವು ನಿಮ್ಮ ನೀವು ಬಿಲ್ ಮಾಡಿದ್ದನ್ನ ನಾವು ಒಂದು ಪರ್ಚೇಸ್ ಎಂಟ್ರಿ ಮಾಡ್ಕೊಂಡ್ಮೇಲೆ ಅದರಲ್ಲಿ ನಮಗೆ ರೀಫಂಡ್ ಆಗಬೇಕಿರೋ ಅಮೌಂಟ್ ಎಷ್ಟಿರುತ್ತೆ ಅಷ್ಟೇ ಇರಬೇಕು.
okay
ಒಂದು ರೂಪಾಯಿ ವ್ಯತ್ಯಾಸ ಆದರೂ ನಮಗೆ ಆಡಿಟಿಂಗ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಕಂಪ್ನೀಲಿ.
ಓಕೆ ಸರ್, ಅರ್ಥ ಆಗುತ್ತೆ ಸರ್. ನಾನು ಮೆನ್ಷನ್ ಮಾಡಿದ್ದೀನಿ ಸರ್ ಇಲ್ಲಿ. ಸೊ ನಿಮಗೆ ಫೈವ್ ಪರ್ಸೆಂಟ್ ತೋರಿಸ್ತಿದೆ, ಬಟ್ ಏಯ್ಟೀನ್ ಪರ್ಸೆಂಟ್ ಕಲೆಕ್ಟ್ ಮಾಡಿದ್ದಾರೆ, ರಿಮೈನಿಂಗ್ ತರ್ಟೀನ್ ಪರ್ಸೆಂಟ್ ರೀಫಂಡ್ ಕೊಡಿ ಅಂತ ಅಲ್ವಾ ಕೇಳಿದ್ದೀರಾ?
ಹೌದು ಹೌದು ಹೌದು.
ಓಕೆ ಸರ್, ಮೆನ್ಷನ್ ಮಾಡಿ ಇದನ್ನು ಫಾರ್ವರ್ಡ್ ಮಾಡ್ತೀನಿ. ದಯವಿಟ್ಟು ವೆಯ್ಟ್ ಮಾಡಿ, ಸೊ ಅಪ್ಡೇಟ್ ಕೊಡ್ತಾರೆ, ಓಕೆನಾ?
ಓಕೆ ಓಕೆ ಮೇಡಮ್. ಮತ್ತು ಇವಾಗ ಜಿ ಎಸ್ ಟಿ ನೀವು ಏನಕ್ಕೆ ಏನು ಚೇಂಜಸ್ ಆಗಿದೆ? ಏಯ್ಟೀನ್ ಪರ್ಸೆಂಟ್ ಯಾಕೆ ಬಿಲ್ಲಲ್ಲಿ ತೋರಿಸ್ತಾ ಇಲ್ಲ?
ಅದೇ ಸರ್, ಜಿ ಎಸ್ ಟಿ ಇವಾಗ ಕಲೆಕ್ಟ್ ಮಾಡೋದು ಸ್ಟಾಪ್ ಮಾಡಿದ್ದಾರೆ ಅಂತೇಳಿ ಅಪ್ಡೇಟ್ ಕೊಟ್ಟಿದ್ದಾರೆ ಕಂಪನಿ ಕಡೆಯಿಂದ.
ಅಲ್ಲ, ಗೌರ್ಮೆಂಟಿಗೆ ನೀವು ಗೌರ್ಮೆಂಟ್ಗೆ ದುಡ್ಡು ಮೋಸ ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಬೇಕಾ ನಾವು? ಜಿ ಎಸ್ ಟಿ ಕಲೆಕ್ಟ್ ಮಾಡೋದು ಅಪರಾಧ ಅಲ್ವಾ ನೀವು ಗೌರ್ಮೆಂಟಿಗೆ ಕಟ್ತಾ ಇರೋದು? ಹಾಂ ಅಲ್ವಾ ಮೇಡಮ್? ಗೌರ್ಮೆಂಟ್ಗೆ ನೀವು ಬಿಲ್ ಒಂದು ಬಿಲ್ ಕೊಡಬೇಕಾದ್ರೆ ಅದರಲ್ಲಿ ಎಲ್ಲ ಡೀಟೇಲ್ಸು ಇರಬೇಕು. ನೀವು ಏನು ಕೊಟ್ಟಿಲ್ಲ ಅಂದ್ರೂ ಪ್ರಾಬ್ಲಮ್ ಆಗುತ್ತೆ, ಕೊಟ್ಟರು ಪ್ರಾಬ್ಲಮ್ ಆಗುತ್ತೆ. ನೀವು exact two point five S G S T, two point five C G S T ಅಂತ ತೋರಿಸ್ಲೇಬೇಕು ನೀವು ಗೌರ್ಮೆಂಟ್ಗೆ. ನಮಗೆ ಬಿಲ್ಲಿಂಗಲ್ಲೂ ಕೂಡ ತೋರಿಸ್ಬೇಕು, ಅದು ಕೂಡ ಅಪರಾಧ ಇದೆ. ಇನ್ವಾಯ್ಸ್ ನೀವೊಂದು ಬಿಲ್ ಮಾಡಬೇಕು ಅಂದರೆ ಅದರಲ್ಲಿ ಫುಲ್ ಡೀಟೇಲ್ಸ್ ಇರಬೇಕಾಗುತ್ತೆ, ಅದನ್ನು ಕೂಡ ಇಶ್ಯೂ ಆಗುತ್ತೆ.
ಓಕೆ ಸರ್, ಸಾರಿ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇರೋದಕ್ಕೆ. ಸರ್ ನೋಡಿ, ಇದನ್ನು ಹೈಯರ್ ಟೀಮ್ಗೆ ಫಾರ್ವರ್ಡ್ ಮಾಡ್ತೀನಿ.
ಹ್ಞೂ ನೀವು ಅಪ್ಡೇಟ್ ಮಾಡಿ, ನಿಮ್ಮ ನಿಮ್ಮ ಟಿ ನಿಮ್ಮ ನಿಮ್ಮ I R ಟೀಮ್ಗೆ ಅಪ್ಡೇಟ್ ಮಾಡಿ, ನಿಮ್ಮ ಅಕೌಂಟೆಂಟ್ಗೆ, ನಿಮ್ಮ ಬಿಲ್ಲಿಂಗ್ ಸಿಸ್ ಬಿಲ್ಲಿಂಗ್ ಸೆಕ್ಷನ್ಗೂ ಕನೆಕ್ಟ್ ಮಾಡಿ, ಅವ್ರಿಗೂ ಹೇಳಿ. ನೀವು ಯಾವುದೇ ಥರ ಹೋದರೂ ಅಪರಾಧ ಆಗುತ್ತೆ ಅದು. ನೀವೊಂದು ತೋರಿಸೋದೊಂದು ಮಾಡೋದೊಂದು ಆದ್ರೂ ಅಪರಾಧ ಆಗುತ್ತೆ. ನೀವು ಏಯ್ಟೀನ್ ಪರ್ಸೆಂಟ್ ತಗೊಳ್ತೀರಾ ಕಟ್ಟಿ, ಏಯ್ಟೀನ್ ಪರ್ಸೆಂಟ್ ಗೌರ್ಮೆಂಟಿಗೆ ಕಟ್ಟಿ, ನಮಗೆ ಏಯ್ಟೀನ್ ಪರ್ಸೆಂಟ್ ರೀಫಂಡ್ ರಿಟರ್ನ್ಸಲ್ಲಿ ಕೊಡಿ. ನಾವೇನು ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ ಗೌರ್ಮೆಂಟ್ಗೆ. ನೀವು ಏನು ಕಟ್ತಾ ಇದ್ದೀರಾ ಅದು ರಿಟರ್ನ್ಸ್ ಕೊಡಿ ನಮಗೆ ಗೌರ್ಮೆಂಟ್ಗೆ ಅಂತ ಹೇಳ್ತೀವಿ. ಗೌರ್ಮೆಂಟ್ ಕಟ್ಟಿ ನಾವು ರಿಟರ್ನ್ಸ್ ತಗೋತೀವಿ ಗೌರ್ಮೆಂಟ್ ಕಡೆಯಿಂದ.
ಓಕೆ ಸರ್, ಸಾರಿ, ನಾನು ಅದನ್ನು ಮೆನ್ಷನ್ ಮಾಡಿದ್ದೀನಿ. ನೀವು G S T related clarity ಕೇಳ್ತಿದ್ದೀರಾ ಅಂತ ಮೆನ್ಷನ್ ಮಾಡಿದ್ದೀನಿ.
ಹೌದು, ನನಗೆ ಮೇಡಮ್ Clarity ಏನು ಕೊಟ್ಟಿ ಏನು ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದೀನಿ.
ಸೊ ಫಾರ್ವರ್ಡ್ ಮಾಡ್ತೀನಿ, ದಯವಿಟ್ಟು ವೆಯ್ಟ್ ಮಾಡಿ sir.
ನನಗೆ ಮೇಲ್ ಕೂಡ ಮಾಡಿದ್ದಾರೆ. ಪೋರ್ಟರ್ ಯಾವುದೇ ಥರ ಒಂದು ಜಿ ಎಸ್ ಟಿನ ಹಾಕೋಕ್ಕೆ ಬರಲ್ಲ, ಪೋರ್ಟರ್ ಕಂಪ್ನಿ ಹಾಕಲ್ಲ ಅಂತ ಹೇಳಿದ್ದಾರೆ. ಮೇನ್ ಪಾಯಿಂಟ್, ಒಂದನೇ point.
Okay
Next, government transportation reverse charge mechan R C M mechanism ಅಡಿಯಲ್ಲಿ ಐದು ಪರ್ಸೆಂಟ್ ಮಾತ್ರ ನಾವು ಕಟ್ಟಿಸ್ಕೊಂಡು ನಿಮಗೆ ರಿಟರ್ನ್ಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಅಲ್ಲಿ ಉಳಿದ ಹದಿಮೂರು ಪರ್ಸೆಂಟ್ ಬಗ್ಗೆ ಯಾವುದೇ ಥರ ನನಗೆ ಕ್ಲಾರಿಟಿ ಕೊಟ್ಟಿಲ್ಲ, ಓಕೆನಾ? ಅದು ಮೇಲ್ ಕೂಡ ನನ್ನ ಹತ್ರ ಇದೆ. ನಾನೇನು ನಾನೇನು ಮಾಡ madam, simple G S T ಆಫೀಸ್ಗೆ ಹೋಗ್ತೀನಿ, ನಿಮ್ಮ ನಿಮ್ಮ ಜಿ ಎಸ್ ಟಿ ನಂಬರ್ ನಮ್ಗೆ ಲಿಂಕ್ ಇದಾಗಿದೆ, ನಾನು ಹೋಗಿ ಬ್ಲ್ಯಾಕ್ ಮಾಡಿಸ್ತೀನಿ ನಿಮ್ಮ ಜಿ ಎಸ್ ಟಿನ. ಕ್ಲಿಯರ್ ಆಗೋವರೆಗೂ ಬ್ಲ್ಯಾಕ್ ಮಾರ್ಕಲ್ಲಿ ಇರುತ್ತೆ, ಯಾವುದೇ ಥರ ಬಿಲ್ ಮಾಡೋಕ್ಕಾಗಲ್ಲ, ನೀವು ಒಂದು ಇ ವೇ ಬಿಲ್ ಹಾಕೋಕ್ಕಾಗಲ್ಲ, ಆ ಥರ ಎಲ್ಲ ಮಾಡ್ತೀನಿ.
ಓಕೆ ಸರ್, ಸಾರಿ, ನಿಮಗೆ ನಾವು ಫಾರ್ವರ್ಡ್ ಮಾಡ್ತೀನಿ, ದಯವಿಟ್ಟು wait ಮಾಡಿ.
ಯಾಕಂದರೆ ನಮ್ಗೆ ನೀವು ನಾವು sales tax sales tax goods and service tax ಆಫೀಸ್ಗೆ ಹೋಗಿ ಏನಿಲ್ಲ, ಸಿಂಪಲ್ ಒಂದು ಕಂಪ್ಲೇಂಟ್ ಮಾಡಿದ್ರೆ ಸಾಕು ನಿಮ್ಮ ಮೇಲೆ, ಅವ್ರು ಬ್ಲ್ಯಾಕ್ ಮಾಡೋದು ಮಾಡ್ತಾರೆ. ನಮ್ಮ ಆಡಿಟ್ರಿಗೆ ಆ ಥರ ಆಪ್ಷನ್ ಹೇಳಿದ್ದಾರೆ, ಹೋಗಿ ಮಾಡ್ಕೊಳ್ಳಿ ಸರ್ ಆಪ್ಷನ್ನು, ನೀವು ಬ್ಲ್ಯಾಕ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನೀವು ನಾಳೆಯಿಂದ ಯಾವುದೇ ಥರ ಬಿಲ್ಲಿಂಗು ಮಾಡೋಕ್ಕಾಗಲ್ಲ, ಆರ್ಡ್ರುಗಳು ರಿಸೀವ್ ಮಾಡೋಕೆ ಕೊಡೋಕ್ಕಾಗಲ್ಲ ಕಸ್ಟಮರ್ಗಳಿಗೆ ಬಿಲ್ ಮಾಡ್ದೇನೆ. ಅದು ಕ್ಲಾರಿಟಿ ನನಗೊಂದು ಮೇಲ್ ಮಾಡೋಕ್ಕೆ ಹೇಳಿ ನನ್ನ ಮೇಲ್ I ಡಿಗೆ.
ದಯವಿಟ್ಟು ವೆಯ್ಟ್ ಮಾಡಿ ಸರ್.
ಹಾಂ, ಮೇಲ್ ಮಾಡಿಸಿ ನನಗೆ ನಾನು ಕ್ಲಾರಿಟಿ ಕೊಡಬೇಕು.
ಓಕೆ
ನೀವೇನಾದರೂ ಎರಡೆರಡು ಜಿ ಎಸ್ ಟಿ ಮೇಂಟೈನ್ ಮಾಡಿರಿ, ಒಂದು ಜಿ ಎಸ್ ಟಿಲಿ ನೀವು ಮಾತ್ರ ರಿಟರ್ನ್ ತೋರಿಸಿ, ಇನ್ನೊಂದು ಉಳಿದ ಜಿ ಎಸ್ ಟಿ ಇನ್ನೊಂದು ಜಿ ಎಸ್ ಟಿಲಿ ರಿಟರ್ನ್ ತೋರಿಸಿಲ್ಲ ಅಂದ್ರೂ ತಪ್ಪಾಗುತ್ತೆ. ನಮ್ಗೆ ಗೊತ್ತಿರೋ ಪ್ರಕಾರ R C M reverse charge ಮೆಕಾನಿಸಮಲ್ಲಿ ಬಂದು ನಿಮಗೆ ಫೈವ್ ಪರ್ಸೆಂಟ್ ರಿಟರ್ನ್ಸ್ ಮಾಡ್ತಾ ಇರೋದು ಒಳ್ಳೆಯದು. ಇನ್ನು ಉಳಿದು ಇನ್ನೊಂದು ಜಿ ಎಸ್ ಟಿಲಿ ಸರ್ವಿಸ್ ಟ್ಯಾಕ್ಸ್ ಏನು ತಗೊಳ್ತಾ ಇದ್ದೀರಾ ನೀವು ಕಮಿಷನ್ನು, ಅದಕ್ಕೆ ಏಯ್ಟೀನ್ ಪರ್ಸೆಂಟ್ ಆಗ್ತಾ ಇದ್ದೀರಲ್ಲ, ಅದನ್ನು ನೀವು ಏಯ್ಟೀನ್ ಪರ್ಸೆಂಟ್ ನನಗೆ ನನಗೆ ತೋರಿಸ್ಬೇಕು ಬಿಲ್ಲಿಂಗಲ್ಲಿ.
ಓಕೆ ಸರ್, ಸಾರಿ, ಇವಾಗ ಫಾರ್ವರ್ಡ್ ಮಾಡ್ತೀನಿ, ದಯವಿಟ್ಟು ವೆಯ್ಟ್ ಮಾಡಿ ಸರ್, ಅಪ್ಡೇಟ್ ಕೊಡ್ತಾರೆ ಅವರು ನಿಮಗೆ ಮೇಲ್.
ಹ್ಞೂ ಮೆನ್ಷನ್ ಮಾಡಿ ಅವ್ರಿಗೆ. ಬೇರೆ ಕಂಪ್ನಿ ಬೇರೆ ಕಂಪ್ನಿಗಳಲ್ಲಿ ಇಲ್ಲದೆ ಇರೋದು, ಬೇರೆ ಕ ಯಾವುದೇ ಕಂಪ್ನಿಲೂ ನಿಮ್ಮ ಕಾಂಪಿಟೇಟರ್ ಕಂಪ್ನಿ ರ್ಯಾಪಿಡೋ ಆಗಲಿ ಊಬರ್ ಆಗಲಿ ಎಲ್ಲರನ್ನೂ ಕೂಡ ಪ್ರೊವೈಡ್ ಮಾಡ್ತಾ ಇದ್ದಾರೆ ಈ ಸರ್ವಿಸ್ನ.
ಹಾಂ.
ಅವ್ರಿಗಿಲ್ಲದೆ ಇರೋದು ನಿಮ್ಗೆ ಯಾಕೆ ಈ ರಿಸ್ಕು ಅಂತ ಕೇಳ್ತಾ ಇರೋದು. ಅವ್ರು ಯಾವುದೇ ಥರ ಬಿಲ್ಲಿಂಗಲ್ಲಿ ಕೊಡ್ತಾರೆ, ಫೈವ್ ಪರ್ಸೆಂಟ್ ಮಾಡ್ತಾರೆ, ಕೊಡ್ತಾ ಇದ್ದಾರೆ. ಮಾಡಿದ್ರೆ ಎಲ್ಲ ಕಂಪ್ನಿಯವರು ಒಂದೇ ರೂಲ್ಸ್ ಇರುತ್ತೆ. ಗೌರ್ಮೆಂಟು ಸಂವಿಧಾನ ಎಲ್ಲರಿಗೂ ಒಂದೊಂದು ಕಂಪ್ನಿಗೆ ಒಂದೊಂದು ಥರ ಪರ್ಮಿಷನ್ ಕೊಟ್ಟಿದ್ದಾರೆ.